ಖಾಸಗಿ ಬಸ್ನಲ್ಲಿ ದಾಖಲೆ ಇಲ್ಲದೆ 1 ಕೋಟಿ ಹಣವನ್ನ ಸಾಗಾಟ ಮಾಡಲಾಗ್ತಿತ್ತು. Karwar ತಾಲೂಕಿನ ಮಾಜಾಳಿ ಚೆಕ್ಪೋಸ್ಟ್ನಲ್ಲಿ ಆ ಹಣವನ್ನ ಜಪ್ತಿ ಮಾಡಲಾಗಿದೆ. ಗೋವಾದಿಂದ ಬೆಂಗಳೂರಿಗೆ ಬಸ್ನಲ್ಲಿ ಹಣವನ್ನ ಸಾಗಾಟ ಮಾಡಲಾಗ್ತಿತ್ತು ಅನ್ನೋದು ಗೊತ್ತಾಗಿದೆ. ಕಲ್ಪೇಶ್ ಕುಮಾರ್ ಎಂಬುವರ ಬ್ಯಾಗ್ನಲ್ಲಿ 1 ಕೋಟಿ ಹಣ ಪತ್ತೆಯಾಗಿದೆ. ಅದನ್ನು ಜಪ್ತಿ ಮಾಡಿದ್ದಾರೆ. ಖಾಸಗಿ ಬಸ್ಗಳನ್ನ ತಪಾಸಣೆ ಮಾಡ್ತಾ ಇದ್ರು ಪೊಲೀಸರು. ಈ ವೇಳೆ ಬ್ಯಾಗ್ನಲ್ಲಿ ದಾಖಲೆ ಇಲ್ಲದ 1 ಕೋಟಿ ಹಣ ಪತ್ತೆಯಾಗಿದೆ. ಅದನ್ನು ಜಪ್ತಿ ಮಾಡಿಕೊಂಡಿದ್ದಾರೆ. ಇಬ್ಬರು ಆರೋಪಿಗಳನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಇಬ್ಬರು ಆರೋಪಿಗಳಿಂದ ವಶಕ್ಕೆ ಪಡೆದಂತಹ 1 ಕೋಟಿ ಕಂತೆ ಕಂತೆ ನೋಟು. ಮ್ಯಾಕ್ಸಾನ್ ಎಲೆಕ್ಟ್ರಿಕಲ್ ಮತ್ತು ಹಾರ್ಡ್ವೇರ್ ಕಂಪನಿಗೆ ಸೇರಿದಂತಹ ಹಣ ಇದು. ಕಂಪನಿ ವ್ಯವಹಾರದ ಟ್ಯಾಕ್ಸ್ ಅನ್ನು ತಪ್ಪಿಸಲು ಕಳ್ಳಾಟವನ್ನು ಆಡಿರುವ ಆರೋಪ ಕೇಳಿಬಂದಿದೆ. ಶಿಫ್ಟ್ ಮಾಡಿದ್ದ ಐಟಮ್ಸ್ನ ಹಣ ಬಸ್ನಲ್ಲಿ ಸಾಗಾಟ ಮಾಡಿರುವ ಮಾಹಿತಿ ಇದೆ.